ಸರ್ ಅಜಿತ್ ಸರ್, ಏನ್ ಸರ್ ನಿಮ್ ಡೈಲಾಗು ಸಖತ್ತಾಗಿ ಹೇಳ್ತೀರಾ ಸರ್. ಸರ್ Darshan ಅಭಿಮಾನಿಗಳ ಮೇಲೆ ನಿಮ್ಗೆ ಯಾಕೆ ಸರ್ ಇಷ್ಟು ಕೋಪ? ಯಾಕೆ ಸರ್? ಸರ್ ಡೈಲಾಗ್ ಚೆನ್ನಾಗಿ ಹೊಡಿತೀರಾ ಸರ್, ಅದೊಂದು ಡೈಲಾಗ್ ಯಾಕೆ ಸರ್ ಡೈಲಾಗ್ ಅದು? ಕತ್ತೆ ಬಾಲ ಕುದುರೆ ಜುಟ್ಟು ಸರ್, ಅದು ನಿಮ್ ಬಾಯಲ್ಲೆಲ್ಲ ಚೆನ್ನಾಗಿ ಕೇಳಿಸಲ್ಲ ಅದು ಡೈಲಾಗು. Darshan ಸರ್ ಹೊಡೆದ್ರೆ ಸಖತ್ತಾಗಿ ಕೇಳಿಸುತ್ತೆ ಡೈಲಾಗ್ ಅದು. ಏನ್ ಸರ್ ಕತ್ತೆ ಬಾಲ ಕುದುರೆ ಜುಟ್ಟು ಅಂತ ಸರ್? ಏನ್ ಸರ್ ಅಂತ ದೊಡ್ಡ ವೇದಿಕೆ ಮೇಲೆ ಕೂತ್ಕೊಂಡು ನೀವು ಈ ತರ ಎಲ್ಲ ಮಾತಾಡ್ಬೋದಾ ಸರ್? ನೀವು ಮಾತಾಡ್ಬೋದಾ? ಇನ್ನೊಂದು ಯಾವ್ದೋ ಬಿ ಟಿವಿಲಿ ಅವ್ರು ಇವರು, ಅವ್ರ ಹೆಸ್ರೇನ್ ಸರ್ ಅವರು?
ದಿವ್ಯ ವಸಂತ.
ಅವರು ಸರ್ ಅವರಂತೂ ವೃತ್ತಿ ಧರ್ಮ ಅನ್ನೋದೇ ಇಲ್ಲ ಬಿಡ್ರಿ ಅವ್ರಿಗಂತೂ.
ಒಳ್ಳೆ ಬಿಟ್ಟು.
ಅಲ್ವಾ ಸರ್? ವೃತ್ತಿ ಧರ್ಮ ಅನ್ನೋದೇ ಇಲ್ಲ ಅವ್ರಿಗಂತೂ, ಎಲ್ಲ ಮರ್ತ್ ಬಿಟ್ಟಿದ್ದಾರೆ.
ಅವಳ
ಕಿತ್ತೋಗಿರೋ Darshan, ಕಿತ್ತೋಗಿರೋ Darshan fans, dash Darshan, dash fans. Madam ಆ ಡ್ಯಾಶ್ ಅಂದ್ರೆ ಏನ್ ಮೇಡಮ್ ಅದು? ದಯವಿಟ್ಟು ಹೇಳಿ ಮೇಡಮ್, ಅದು ಗೊತ್ತಾಗಬೇಕು, ಎಷ್ಟೋ ಜನ ಗೊತ್ತಾಗಬೇಕು.
ಅದೊಂದ್ ಬೇಕಾದ್ರೆ ಫುಲ್ ಫಿಲ್ ಬೇಕಾದ್ರೆ ನಾವು ಮಾಡ್ತೀವಿ ಬೇಕಾದ್ರೆ.
ನಾನು ಒಬ್ಬ ಅದು.
ಡ್ಯಾಶ್ ಅನ್ನೋರು ಫುಲ್ ಫಿಲ್ ನಾವು ಮಾಡ್ತೀವಿ ಬೇಕಾದ್ರೆ.
ಆ ಡ್ಯಾಶ್ ಅಂದ್ರೆ ಏನು ಅಂತ ಗೊತ್ತಾಗಬೇಕಲ್ಲ ಮೇಡಮ್. ಮೇಡಮ್ ತನ್ನ ನಿಮ್ಮ ವೃತ್ತಿ ಧರ್ಮನೇ ಮರ್ತಿದ್ದೀರಲ್ಲ ಮೇಡಮ್ ನೀವು. ಫಸ್ಟ್ ಅವ್ರು ಸರಿಗಿಲ್ಲ ಇವ್ರು ಸರಿಗಿಲ್ಲ ಅನ್ನೋದು ತೋರ್ಸೋದ್ ಬದಲು ಫಸ್ಟ್ ನೀವು ಸರಿ ಹೋಗ್ರಿ ಮೇಡಮ್, ನೀವು ಸರಿ ಹೋಗ್ರಿ ಫಸ್ಟು,
ಪ್ರಜ್ವಲ್ ರೇವಣ್ಣ ರೇಪ್ ಮಾಡದ ಒಂದು ಆ ಕೇಸ್.
ಆಯ್ತಾ ಸರ್? ನೋಡಿ ಸರ್, ಪ್ರಜ್ವಲ್ ರೇವಣ್ಣ ಅವ್ರದ್ದು ಕೇಸು ಸುದ್ದಿನೇ ಇಲ್ಲ ಅಲ್ವಾ ಸರ್?
ಎ ಸಿ A C room ಕೊಟ್ಟು ಮಾಡ್ಸೋರು ಈಗ.
ಆ ಸೆಂಟ್ರಲ್ ಅಲ್ಲಿ ನಮ್ಮ ಇವರು ಕುಮಾರಣ್ಣವರು ಮತ್ತೆ ಇವರು ಸೋಮಣ್ಣವ್ರು ಮಿನಿಸ್ಟರ್ ಆಗೋರು ಸೆಂಟ್ರಲ್ ಅಲ್ಲಿ, ಅದು ಸುದ್ದಿ ಇಲ್ಲ ಅಲ್ವಾ ಸರ್? ಈ ದೊಡ್ಡ ಮನೇಲಿ ಯಾವ್ದೋ ಒಂದು ಡೈವರ್ಸ್ ಕೇಸು, ಅದು ಸುದ್ದಿ ಇಲ್ಲ ಅಲ್ವಾ ಸರ್?
ಕುಮಾರ್ ಕುಮಾರಸ್ವಾಮಿ ದುಡ್ಡು ಕೊಟ್ಟಿಲ್ಲ ಅಂತ.
ಯಾವ್ದು ಸುದ್ದಿಲ್ಲ, ಬರೀ Darshan, Darshan ಫ್ಯಾನ್ಸು, Darshan ಅದು ಮಾಡಿದ್ರು, Darshan ಇದು ಮಾಡಿದ್ರು, ಬರೀ ಟಿ ಆರ್ ಪಿಗೋಸ್ಕರ ಸರ್. ಆ ಹೆಣ್ಮಗುಗೆ ಯಾರೋ ರೇಣುಕಾ ಸ್ವಾಮಿ ಅವರ ಮನೆಯವ್ರಿಗೆ ನ್ಯಾಯ ಕೊಡ್ಸೋದಾಗ್ಲಿ ಅವ್ರಿಗೆ ಒಳ್ಳೇದ್ ಮಾಡೋದಾಗ್ಲಿ ನಿಮ್ ಉದ್ದೇಶ ಅಲ್ಲ ಸರ್. ನಿಮ್ ಉದ್ದೇಶ ಒಂದೇ, ಬರೀ T R P T R P T R P ಅಲ್ಲ ಸರ್?
ಜಾಸ್ತಿ.